ಇವತ್ತಿನ ಕಗ್ಗದಲ್ಲಿ ನಮ್ಮ ಜೀವನದಲ್ಲಿ ನಮ್ಮ ಒಳಗೆ ಮತ್ತೆ ಹೊರಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಹೇಗೆ ಅಥವಾ ಹೇಗಿರಬೇಕು ಆ ಒಂದು ಪ್ರಕ್ರಿಯೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಏನಂತ ನೋಡೋಣ.
ಹೊರಗು ಹೊರೆಯಾಗದವೊಲೊಳಗನನುಗೊಳಿಸಿ ನೀನೊಳಗು ಶೆಕೆಯಾಗದವೊಲಳವಡಿಸೆ ಹೊರಗ ಸರಿಸಮದೊಳೆರಡನುಂ ಬಾಳಿನಲಿ ಜೋಡಿಪುದೆ ಪರಮಜೀವನಯೋಗ ಮಂಕುತಿಮ್ಮ.
ಇಲ್ಲಿ ಒಳಗೆ ಮತ್ತೆ ಹೊರಗೆ ಅಂತ ಹೇಳಿದೆ ನಾನು. ಹೊರಗೆ ಅಂತಂದ್ರೆ ಈ ಶಬ್ದ, ಸ್ಪರ್ಶ, ರಸರೂಪ, ಗಂಧಾದಿಗಳಿಂದ ನಮ್ಮ ಒಂದು ಸಂಪರ್ಕಕ್ಕೆ ಬರೋ ಒಂದು ಹೊರಗಿನ ಪ್ರಪಂಚ ಅಂತ. ಇನ್ನು ಒಳಗೆ ಅಂತಂದ್ರೆ ಅಂತರಂಗ, ನಮ್ಮ ಅಂತರಂಗ ಅಂತ ಅಂದ್ರೆ ನಮ್ಮ ಅನುಭವಗಳು ಅಥವಾ ನಮ್ಮ ಜ್ಞಾಪಕ ಶಕ್ತಿ, ಇದರಿಂದೆಲ್ಲ ಕೂಡ್ಕೊಂಡಿರೋ ನಮ್ಮ ಮನಸ್ಸು ಮತ್ತೆ ಬುದ್ಧಿಗಳು, ಇದು ನಮ್ಮ ಅಂತರಂಗ. ಈ ಹೊರಗಿನ ಒಂದಿಷ್ಟು ಏನು ನಡೆಯುತ್ತೆ, ಒಂದಿಷ್ಟು ಚಟುವಟಿಕೆಗಳಾಗಿರೋದು, ಹೊರಗಡೆ ನಡೆಯುವ ಏನೇ ಒಂದು ಕೆಲಸಗಳು, ಕಾರ್ಯಗಳು, ಅದು ನಮ್ಮ ಒಳಗಡೆ ಯಾವಾಗಲೂ ಪ್ರಭಾವ ಬೀರ್ತಾ ಇರುತ್ತೆ. ಅದರ ಪ್ರಭಾವಕ್ಕೆ ತಕ್ಕಂತೆ ನಮ್ಮ ಒಳಗಿನಿಂದ ಒಂದು ಪ್ರತಿಕ್ರಿಯೆ ಬರುತ್ತೆ ಅಂತ ಜೀವನದ ಒಂದು ಪ್ರಕ್ರಿಯೆ ಇದು. ಇದು ಹೀಗೆ ಆಗೋದು. ಹೊರಗಡೆ ಏನಾದ್ರು ಹೇಗೆ ಆಕ್ಷನ್ ಬರುತ್ತೆ ಅಥವಾ ಆಕ್ಷನ್ ಅಂತ ಹೇಳ್ತಾರೆ, ಹಾಗೆ ರಿಯಾಕ್ಷನ್ ನಮ್ಮ ಒಳಗಿಂದ ಬರುತ್ತೆ. ಸಾಮಾನ್ಯ ಎಲ್ಲರ ಜೀವನದಲ್ಲೂ ಆಗುವಂಥ ಪ್ರಕ್ರಿಯೆ. ಸೊ ಹೀಗಿದ್ದಾಗ ಅದು ಹೇಗಿರ್ಬೇಕಪ್ಪ ಅಂತಂದ್ರೆ ಯಾವಾಗಲೂ ಒಂದು ಸಮನ್ವಯ ಕಾಪಾಡ್ಕೊಳ್ಬೇಕು ಅಂತ. ಅಂತಂದ್ರೆ ಹೊರಗಡೆ ಅದು ಏನ್ ಬೇಕಾದ್ರೂ ಆಗಿರ್ಲಿ, ಎಷ್ಟೇ ಆಕ್ಷನ್ಗಳು, ಎಷ್ಟೇ ಕ್ರಿಯೆಗಳಾಗ್ತಾ ಇದ್ರು ಕೂಡ ಪ್ರತಿಕ್ರಿಯೆ ಹೇಗೆ ಕೊಡಬೇಕು ಅನ್ನೋದನ್ನ ಯೋಚನೆ ಮಾಡೋದು ಯಾರು? ನಾವು. ಯಾಕಂದ್ರೆ ಎಲ್ಲದನ್ನು ನಾವು ಒಳಗೆ ಎಳ್ಕೊಳಕ್ಕಾಗಲ್ಲ. ಹೊರಗಡೆ ನಮಗೆ ಬೇಡದ ಅದೆಷ್ಟೋ ವಿಷಯಗಳಿರುತ್ತೆ. ಎಲ್ಲವನ್ನೂ ನಾವು ಒಳಗೆ ತೆಗೆದುಕೊಂಡು ಯಾರೋ ಏನೋ ಹೇಳಿದ್ರು ಅಥವಾ ಬೇರೆ ಏನೇನೋ ಒಂದಿಷ್ಟು ನಮಗೆ ಹರ್ಟ್ ಮಾಡಿದ್ರು ಅಂತ ತಕ್ಷಣ ಅದನ್ನೆಲ್ಲದನ್ನೂ ಒಳಗಡೆ ತೆಗೆದುಕೊಳ್ಬೇಕಂತಿಲ್ಲ. ನಮಗೆ ಅವಶ್ಯಕತೆ ಇದೆಯಾ ಅಂತ ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಅದಕ್ಕೆ ತಕ್ಕಂಥ ಪ್ರತಿಕ್ರಿಯೆ ಕೊಡಬೇಕು. ಯಾವಾಗಲೂ ಒಂದು ಫಿಲ್ಟರ್ ಹಾಕೊಂಡಿರ್ಬೇಕು. ಆ ಫಿಲ್ಟರ್ ಒಳಗೆ ಪಾಸ್ ಆದರೆ ಮಾತ್ರ ನಮ್ಮ ಮನಸ್ಸಿಗೆ ಬರಬೇಕು. ಅದು ಈ ರೀತಿ ಫಿಲ್ಟರ್ನ ಇಟ್ಕೊಳ್ಳೋದು ಒಳ್ಳೇದು ಅಂತ ಇಲ್ಲಿ ಹೇಳ್ತಾರೆ. ಸೊ ಈ ರೀತಿಯ ಒಂದು ಸಮನ್ವಯ, ಬ್ಯಾಲೆನ್ಸ್ ಯಾವಾಗಲೂ ಇರಬೇಕು ಅಂತ. ಈ ರೀತಿಯ ಸಮನ್ವಯ ಯಾರು ಕಾಪಾಡ್ಕೊಳ್ತಾರೆ ಅದೇ ಅವನೇ ಒಬ್ಬ ಯೋಗಿ, ಅಥವಾ ಅದೇ ಒಂದು ಜೀವನದ ಪರಮ ಯೋಗ ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿ ಇದು ನಿಜವಾದ ಯೋಗ ಅಂತ. ಈ ಯೋಗವನ್ನು ಕಂಡ್ಕೊಂಡ್ಬಿಟ್ರೆ ನಮ್ಮ ಜೀವನ ತುಂಬಾ ಸುಲಭವಾಗಿರುತ್ತೆ ಅಥವಾ ತುಂಬಾ ಸರಾಗವಾಗಿ ನಡೆಯುತ್ತೆ ಅನ್ನೋದೇ ಇವತ್ತಿನ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.
ನಮಸ್ಕಾರಗಳು.
2 ನಿಮಿಷ.